ನಾವು ತಾಯಿಯನ್ನು ವಿವಿಧ ರೂಪಗಳಲ್ಲಿ ಭಜಿಸ್ತೇವೆ. ಅಂತಹ ರೂಪಗಳಲ್ಲಿ ಮೂರನೇ ದಿನ ಚಂದ್ರಘಂಟಾದೇವಿಯ ರೂಪವಾಗಿ ನಾವು ತಾಯಿಯನ್ನು ಪೂಜೆ ಮಾಡ್ತೇವೆ. ಆ ಚಂದ್ರಘಂಟಾದೇವಿಯ ಪೂಜೆಯ ಹಿನ್ನೆಲೆಯನ್ನು ನನ್ನ ಕವಿತೆಯ ಮೂಲಕ ನಾನು ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ಚಂದ್ರಘಂಟಾದೇವಿಯ ಮಹಿಮೆ. ನಾಡಿನ ಜನರೇ ಕೇಳಿರಿ ನೀವು, ನಾಡಿನ ಜನರೇ ಕೇಳಿರಿ ನೀವು, ಮಹಿಮೆಯ ಹೇಳುವೆನು, ಚಂದ್ರಘಂಟಾದೇವಿಯ ಚರಿತೆಯ ಹೇಳುವೆನು. ಹಿಮವಂತ ಮೈನಾದೇವಿಯ ಮಗಳಾಗಿ ಹುಟ್ಟಿದ ತಾಯಿ, ತಪವನ್ನು ಆಚರಿಸಿದಳು ಕಟ್ಟುತ್ತ ತನ್ನ ಕೈ ಬಾಯಿ. ಕಠೋರ ತಪಸ್ಸಿಗೆ ಮೆಚ್ಚಿದ ಹರನು ಪ್ರತ್ಯಕ್ಷನಾದನು. ಚಂದ್ರಘಂಟಾ ದೇವಿಯ ಮದುವೆಯ ಆಸೆಯ ಕಂಡು ಅಚ್ಚರಿಪಟ್ಟನು. ಶಿವನೂ ಒಪ್ಪಿದ, ಹಿಮವಂತನು ಒಪ್ಪಿದ. ಶಿವನು ಒಪ್ಪಿ ಹಿಮವಂತ ಒಪ್ಪಿ ಮದುವೆಯ ಮಂಟಪ ಸಿದ್ಧವಾಯಿತು. ಸ್ಮಶಾನವಾಸಿಯ ರೂಪವ ಕಂಡು ಸ್ಮಶಾನವಾಸಿಯ ರೂಪವ ಕಂಡು ಮೂರ್ಛಿತನಾದನು. ಚಂದ್ರವದನೆ ದೇವಿಯು ಶಿವನಂತೆ ತಾನೂ ಉಗ್ರರೂಪ ತಾಳಿದಳು. ಚಂದ್ರವದನೆಯು ಶಿವನಂತೆ ತಾನೂ ಉಗ್ರರೂಪವ ತಾಳಿದಳು. ಕಲ್ಯಾಣ ಮಂಟಪದಿ ಭೋಲೆನಾಥನ ತಾಳಿಗೆ ತನ್ನ ಕೊರಳನ್ನೊಡ್ಡಿದಳು. ಮದುವೆಯ ನಂತರ ಮಾತೆಯ ಮನವಿಗೆ ಹರನೂ ಒಪ್ಪಿದನು. ಮದುವೆಯ ನಂತರ ಮಾತೆಯ ಮನವಿಗೆ ಹರನೂ ಒಪ್ಪಿದನು. ಉಗ್ರ ರೂಪವ ತ್ಯಜಿಸಿ ಸುಂದರ ವದನದಿ ದರ್ಶನವ ನೀಡಿದನು. ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾದೇವಿಯನ್ನು ಭಜಿಸೋಣ. ದುಷ್ಟರನ್ನು ಶಿಕ್ಷಿಸ್ತಾ ಶಿಷ್ಟರನ್ನು ರಕ್ಷಿಸಲು ತಾಯಿಯನ್ನು ಬೇಡಿಕೊಳ್ಳೋಣ. ಧನ್ಯವಾದಗಳು.
ನಮ್ಮ ಎರಡೂ ಸಂಸ್ಥೆಯ ವತಿಯಿಂದ ಪ್ರೀತಿಯ ಅಭಿಮಾನದ ಅಭಿನಂದನೆಗಳು. ಗೌರವ ಸಮರ್ಪಣೆಯನ್ನ ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು. ಮುಂದಿನ Kavi ಕವಿತೆಯನ್ನು ವಾಚನ ಮಾಡುವಂಥವ್ರು ಮಂಜುನಾಥ ಜೋಗಿ. ಅನೇಕ ಪದ್ಯಗಳನ್ನು ಮತ್ತು ಕೃತಿ.